ಓಕೆ, ಹಾ, ಈ ಕಡೆ ನೋಡ್ರಿಪ್ಪ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ
ಪ್ರಮೋದ್ ಸರ್.
ನಾನು ನಿಮ್ಮ ಪ್ರಮೋದ್ ಸರ್. ಓಕೆ, ಈಗ ನಿಮ್ಗೆ ಸಾಮಾನ್ಯವಾಗಿ ಸ್ಕೂಲ್ನ್ಯಾಗ ಮಗ್ಗಿ ಬಾಯ್ಪಾಟ್ ಮಾಡಂತಾರ. ಏನು ಬಾಯ್ಪಾಟ್ ಮಾಡಂತಾರೋ? Very good. ಮಗ್ಗಿ ಬಾಯ್ಪಾಟ್ ಮಾಡೋದಂದ್ರ ಏರ್ ಹಿಡ್ದಂಗ ಆಗತ್ತೆ. ಬ್ಯಾರೆ ಹಿಡ್ದಂಗ ಆಗತ್ತೈತಿ, ಏರ್ ಅಂದ್ರೆ ಬ್ಯಾಡಪ್ಪ ಅನಸ್ತೈತಿ. ಏನ್ ಅನಸ್ತೈತಿ? ಮಗ್ಗಿ ಬಾಯ್ಪಾಟ್ ಮಾಡೋದಂದ್ರೆ ಫುಲ್ ಕಟಾವಿಕೆ, ಹೌದಿಲ್ಲ? ಏನ ಒಂದು ಬುಟ್ಟಿ ಅನ್ನ, ಒಂದು ಬುಟ್ಟಿ ರೊಟ್ಟಿ ತಿನ್ನಂದ್ರೆ ನಡೀತೈತಿ, ಬಟ್ ಮಗ್ಗಿ ಬಾಯ್ಪಾಟ್ ಮಾಡೋದಂದ್ರೆ ತ್ರಾಸ. ಹಂಗಂದ್ರೆ ಬಾಯ್ಪಾಟ್ ಮಾಡಿ ನೆನಪಿಟ್ಕೋಕ್ಕಿಂತ ಒಂದು ಕೆಲವೊಂದು ಟ್ರಿಕ್ಸ್ ಹೇಳ್ತೀನಿ ನಾನು ಅಟ್ಲೀಸ್ಟ್. ಬಟ್ ಆ ಟ್ರಿಕ್ಸ್ ಯಾವಾಗ ವರ್ಕ್ ಆಗ್ತೈತಿ ಅಂದ್ರೆ ನಿಮ್ಗೆ ಅಟ್ಲೀಸ್ಟ್ ಹತ್ತರ ಮಟ್ಟ ಮಗ್ಗಿ ಬರ್ಬೇಕು. ಎಷ್ಟು ಮಟ್ಟ? ಹತ್ತರ ಮಟ್ಟ ಮಗ್ಗಿ ಬರ್ತಿತ್ತು ಅಂದ್ರೆ ಹತ್ತರ ಮೇಲಿನ ಹನ್ನೊಂದ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹತ್ತೊಂಬತ್ತರ ಮಟ್ಟ. ಎಷ್ಟರ ಮಟ್ಟ? ಹತ್ತೊಂಬತ್ತರ ಮಟ್ಟ ಮಗ್ಗಿ ನೀವು ಸುಲಭವಾಗಿ ನೆನಪಿಟ್ಕೋಬಹುದು. ನಾ ಒಂದು ಟ್ರಿಕ್ಸ್ ಹೇಳ್ತೀನಿ ನಿಮ್ಗೆ. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಏನಂದ್ರೆ, ಈ ನಿಮ್ಗೆ ಯಾರು ಕೇಳ್ತಾರ ಒಂದು ಹತ್ತೊಂಬತ್ತರ ಮಗ್ಗಿ ಎಷ್ಟನು ಹತ್ತೊಂಬತ್ತರ ಮಗ್ಗಿ ಹೇಳೋಣ ನಿಮ್ಗಿಲ್ಲ, ಅಥವಾ ಹತ್ತೊಂಬತ್ತೇಳೇ ಎಷ್ಟು ಕೇಳ್ತಾರೆ, ಹತ್ತೊಂಬತ್ತೇಳೇ
ಎಷ್ಟು?
ಕೇಳ್ತಾರೆ. ಅವಾಗ ಯಾರಿಗೆ ಬಾಯ್ಪಾಟ್ ಇರ್ತೈತೆ ಅವ್ರು ಹೇಳ್ತಾರೋ, ಬಾಯ್ಪಾಟ್ ಇಲ್ದಾರ ಏನು ಮಾಡ್ತಾರೋ, ನಾವು ಬರಂಗಿಲ್ರಿ ಅನ್ಸ್ತಾರೋ. ಅದಕ್ಕೆ ಮಗ್ಗಿ ಹೆಂಗೆ ಸುಲಭವಾಗಿ ನೆನ್ಪಿಟ್ಕೊಂಡು ಮತ್ತೆ ಲೆಕ್ಕ ಬಿಡ್ಸತ್ನಾಗ ಕೆಲವೊಂದ್ಸಲ ನಿಮ್ಗೆ ನ ಮಗ್ಗಿ ಅವಶ್ಯಕತೆ ಬರ್ತಾವೆ. ಫಾರ್ ಎಕ್ಸಾಂಪಲ್, ನೀವು ಗುಣಾಕಾರ ಲೆಕ್ಕ ಮಾಡ್ತಿರ್ತೀರಿ, ಅವಾಗ ಮಗ್ಗಿ ಬೇಕೇ ಬೇಕು, ಬೇಕೋ ಬೇಡ? ಅವಾಗ ಹತ್ತೊಂಬತ್ತರ ಮಗ್ಗಿ ನಿಮ್ಗೆ ಬಾಯ್ಪಾಟ್ ಮಾಡಿರಂಗಿಲ್ಲ, ನಿಮಗೆ ಬರ್ತಿರ್ತಾವ ಬರೀ ಹತ್ತರ ಮಠ. ಎಷ್ಟು ಮಠ? ಅಂತ ಟೈಮ್ದಾಗ ಹತ್ತೊಂಬತ್ತು ಏಳೇ ಕೇಳಿದಾಗ ಹೆಂಗೆ? ಇಲ್ಲಿ ನೋಡಿ, ಈಗ ಹತ್ತೊಂಬತ್ತದಾಗ ಏನೇನು ಬರ್ತೈತಿ? ಒಂದು ಬರ್ತೈತಿ ಮತ್ತು ಒಂಬತ್ತು, ಹೌದಲ್ಲ? ಈಗ ಒಂದರ ಮಗ್ಗಿ ಬರ್ರಿ, ಒಂದು ಒಂದ್ಲೆ ಒಂದು, ಒಂದ್ ಎರಡ್ಲೆ ಎರಡು,
ಒಂದ್ ಮೂರ್ಲೆ ಮೂರು, ಒಂದ್ ನಾಲ್ಕು ನಾಲ್ಕು, ಒಂದ್ ಐದು ಐದು, ಒಂದ್ ಆರ್ಲೆ ಆರು, ಒಂದ್ ಏಳು ಏಳು, ಒಂದ್ ಎಂಟ್ಲೆ ಎಂಟು, ಒಂದ್ ಒಂಬತ್ತಲೆ ಒಂಬತ್ತು, ಒಂದ್ ಹತ್ತಲೆ ಹತ್ತು.
ಹಾ, ಇನ್ ನೆಕ್ಸ್ಟ್ ಏನ್ ಮಾಡೋದು ನಾವು? ಒಂಬತ್ತರ ಮಗ್ಗಿ ಬರ್ರಿ, ಒಂಬತ್ತು ಒಂದ್ಲೆ
ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ಮೂರು ಇಪ್ಪತ್ತು, ಒಂಬತ್ನಾಲ್ಕು ಮೂವತ್ತ, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಐವತ್ತ, ಒಂಬತ್ತೇಳು ಅರವತ್ಮೂರು, ಒಂಬತ್ತೆಂಟು ಎಪ್ಪತ್ತೆರಡು, ಒಂಬತ್ತೊಂಬತ್ತು ಎಂಬತ್ತೊಂದು, ಒಂಬತ್ತು ಹತ್ತೊಂಬತ್ತು.
ಹಾ, ಇಷ್ಟು ಮಗ್ಗಿ ಅಂದ್ರೆ ನಿಮ್ಗೆ ಹತ್ತರ ಮಟ್ಟ ಮಗ್ಗಿ ಬರ್ತಾವ ಅನ್ನೋಣ ಏಟಾಯ್ತು. ಇನ್ನು ಹತ್ತೊಂಬತ್ತರ ಮಗ್ಗಿ ಹೆಂಗೆ ತಯಾರಾಗ್ತಾವ ನೋಡ್ರಿ. ಇದು ಸ್ವಲ್ಪ ನೋಡ್ರಿ, ಈ ಕಡೆ ಎಲ್ಲ ಒಂದೊಂದು ಅಂಕಿ ಸಂಖ್ಯೆ ಅದಾವ, ಇಲ್ಲಿ ಎರಡು ಅಂಕಿದ ಐತಿ. ಈ ಕಡೆ ಒಂದೇದು ಒಂದ್ ಅಂಕಿ ಸಂಖ್ಯೆ ಐತಿ. ಹಂಗಿದ್ದಾಗ ಒಂದ ಒಂಬತ್ತು ಕೂಡಿಸಿ ಏನ್ ಮಾಡ್ದ? ಹತ್ತೊಂಬತ್ತು. ಎಷ್ಟಾಯ್ತು?
ಹತ್ತೊಂಬತ್ತು.
ಆಮೇಲೆ ನೋಡ್ರಿ, ಈಗ ಇಲ್ಲಿ ಎರಡೆರಡು ಅಂಕಿ ಸಂಖ್ಯೆ ಅದಾವ, ಇಲ್ಲಿ ಒಂದ್ ಐತಿ. ಇಲ್ಲಿ ಏನ್ ಮಾಡೋದು ನೋಡಿ, ಸ್ವಲ್ಪ ಅಬ್ಸರ್ವೇಷನ್ ಮಾಡಿ, ಭಾಳ ಈಸಿ ಇದೆ. ಏನ್ ಮಾಡೋದು ನೋಡಿ, ಈಗ ಇಲ್ಲಿ ಹದಿನೆಂಟರ ಮುಂದೆ ಏನೈತಿ? ಒಂದ್ ಐತಿ. ಈ ಒಂದು ಮತ್ತು ಇದು ಎರಡನ್ನು ಕೂಡ್ಸ್ರೆ ಎಷ್ಟಾಗ್ತೈತಿ?
ಮೂರು.
ಮೂರು ಬರಿದ ಮುಂದಿನ ಇದು ಎಂಟು ಇಲ್ಲಿ ಬರ್ತದೆ. ತಿಳಿತು ನೋಡ್ರಿ? ಈ ಎರಡರಾಗ ಇದು ಒಂದು ಕೂಡ್ಸ್ರ ಮೂರು ಆಯ್ತು, ಇದು ಎಂಟು ಆಯ್ತು. ಈ ನಮ್ ಸೇಮ್ ಮತ್ತೆ ಇಲ್ಲಿ ಏನ್ ಮಾಡ್ದ? ಈ ಎರಡು ಮತ್ತು ಈ ಮೂರು, ಐದು.
ನಾಲ್ಕು.
ಐದು ಐದು ಮತ್ತು ಐದ ಐವತ್ತೇಳು, ಹತ್ತೊಂಬತ್ತು ಮೂರ ಐವತ್ತೇಳು ಆಯ್ತು.
ಐದು. ಐವತ್ತೇಳು.
ಏನು ನೋಡಿ, ಈ ನಾಲ್ಕು ಈ ಮೂರು ಮತ್ತು ನಾಲ್ಕು ಕೂಡಿಸಿದ್ರೆ ಏಳು, ಏಳು ಮತ್ತು ಇದು ಆರು ಆರು,
ಏಳು. ಏಳು. ಎಪ್ಪತ್ತಾರು.
ಕರೆಕ್ಟ್ ಐತಿ. ಆಮೇಲೆ
ಒಂಬತ್ತು.
ಐದು ನಾಲ್ಕು ಕೂಡಿಸಿದ್ರೆ ಎಷ್ಟಾಯ್ತು?
ಒಂಬತ್ತು.
ಒಂಬತ್ತು, ಇದು ಐದು.
ತೊಂಬತ್ತೈದು.
ನಲವತ್ತೈದು ಒಂಬತ್ತು ಒಂಬತ್ತೈದು.
ತಿಳಿಯತೈತಿ. ಇನ್ನು ನೆಕ್ಸ್ಟ್ ಏನು ಮಾಡೋದ?
ಹನ್ನೊಂದು.
ಈ ಆರು ಐದು ಮತ್ತು ಆರನ್ನು ಕೂಡಿಸಿದ್ರೆ ಹನ್ನೊಂದು ಮತ್ತು ಇದು ನಾಲ್ಕು ಒಂದೂರ ಹದಿನಾಲ್ಕು.
ಒಂದೂರ ಹದಿನಾಲ್ಕು.
ನೆಕ್ಸ್ಟ್ ಇದು ಆರು ಮತ್ತು ಏಳನ್ನು ಕೂಡಿಸಿದ್ರೆ ಹದಿಮೂರು ಆಯಿತು. ಹದಿಮೂರ ಮತ್ತು ಇದು ಮೂರು ಮೂವತ್ತ್ಮೂರು. ತಿಳಿಯತೈತಿ?
ಆರು.
ಕ್ಲಿಯರ್ ಆಗತ್ತೈತಿ. ಆಮೇಲೆ ಇಲ್ಲಿ ಎಂಟು ಪ್ಲಸ್ ಏಳು ಕೂಡಿಸಿದ್ರೆ ಎಷ್ಟಾಯ್ತು? ಹದಿನೈದು, ಇದು ಎರಡು ಐವತ್ತೆರಡು. ಆಮೇಲೆ ಇದು ಎಂಟು ಮತ್ತು ಒಂಬತ್ತು ಕೂಡಿಸಿದ್ರೆ ಎಷ್ಟಾಯ್ತು? ಹದಿನೇಳು
ಅಂದರೆ
ಮತ್ತು ಇದು ಎಪ್ಪತ್ತೊಂದು. ಕರೆಕ್ಟ್ ಐತಿ? ಇನ್ನೇನು ಮಾಡೋದು ನೋಡ್ರಿ, ಇಲ್ಲ ಹತ್ತು ಮತ್ತು ಒಂಬತ್ತು ಕೂಡಿಸಿದ್ರೆ ಎಷ್ಟಾಯ್ತು? ಹತ್ತೊಂಬತ್ತ ಮತ್ತು ಇದು ಮುಂದೆ ಪೂಜಿ
ಸೊನ್ನೆ.
ಸೊನ್ನೆ ಒಂದೂರ ತೊಂಬತ್ತು. ಹತ್ತೊಂಬತ್ತರ ಮಗ್ಗಿ ತಯಾರದು ತಯಾರದು ಅಂಕಲ್ ಬಿ ತೆಗೆದು ನೋಡ್ರಿ, ಕರೆಕ್ಟ್ ಅದ ಇಲ್ಲ?
ಆರು.
ತಯಾರದಿಲ್ಲ. ಇನ್ನು ನೀವು ಕ್ವಶನ್ ಕೇಳ್ಬೋದು, ಸರ ನಮಗೆ ಯಾರೇ ನಾಳೆ ಹತ್ತೊಂಬತ್ತು ಗುಣಿಸು ಏಳು ಹಿಂಗೆ ಲೆಕ್ಕ ಹಾಕ್ಯಾರ ಸರ್, ಅಥವಾ ಒಂದು ನಮ್ಗೆ ಸಮಸ್ಯೆ ಬಿಡ್ಸಕ್ ಕೊಟ್ಟಾರ, ಕೇಳ್ರಿ. ಕೇಳೋ ಕೇಳೋ ಕೇಳಿ ನೋಡ, ಇಲ್ಲಿ ನೋಡಿ ಹಿಂಗೊಂದು ಲೆಕ್ಕ ಬಂದೈತಿ ಸರ್. ಆ ಟೈಮ್ನಾಗ ನಾ ಇದನ್ನೆಲ್ಲ ಮಾಡ್ಕೋತ ಕುಂಡ್ರಲ್ಲ ಅಲ್ಲಿ ನೀವು ಅನ್ಬೋದು ಸರ್, ಇಟ್ಟೆಲ್ಲ ಮಾಡಿ ಆಯ್ತು ಅದನ್ನ ಬಿಡಿಸೋದು ಅಂದ್ರೆ ನಮ್ಗೆ ಲೇಟ್ ಆಗ್ತೈತ್ರಲ್ಲ. ಏನಾಗ್ತೈತಿ? ಲೇಟ್.
ಲೇಟ್.
ಲೈಟ್ ಹೋದವು, ಲೈಟ್ ಹೋದವು, ದಯವಿಟ್ಟು ಕ್ಷಮಿಸಬೇಕು, ಲೈಟ್ ಹೋಗಿದ್ದು, ಅದಕ್ಕೆ ವಿಡಿಯೋನ ನಾನು ಪಾಸ್ ಮಾಡಿದ್ದೀನಿ. ಈಗ ನನ್ನ ಕ್ಲಿಸ್ ನೋಡಿ ನೋಡ್ರಿ. ಈಗ ನೀವು ಅನ್ಬೋದು ಸರ್ ಇದೆಲ್ಲ ಹೇಳಿ ಓಕೆ, ಈಗ ಹತ್ತೊಂಬತ್ತು ಏಳೇ ಅಂತ ಹಿಂಗೆ ಕೊಟ್ಟಿದ್ದಾರೆ ಲೆಕ್ಕ, ನಮ್ಗೆ ಹತ್ತೊಂಬತ್ತರ ಮಗ್ಗಿ ಬರಂಗಿಲ್ಲ. ಆ ಟೈಮ್ದಾಗ ಇದೆಲ್ಲ ನಾ ಒಂದರ ಮಗ್ಗಿ ಬರಿಬೇಕು, ಆಮೇಲೆ ಒಂಬತ್ತರ ಮಗ್ಗಿ ಬರಿಬೇಕು, ಹಿಂಗೆಲ್ಲ ಮಾಡೋದು ಹೆಂಗ್ರಿ? ಶಾರ್ಟ್ ಟ್ರಿಕ್ ಹೇಳ್ರಿ, ಹೆಂಗೆ ಮಾಡೋದ? ಅವಾಗ ನೋಡಿ ಏನು ಕೆಲಸ ಮಾಡೋದು, ಹತ್ತೊಂಬತ್ತು ಏಳೇ ಹೌದು. ಇಲ್ಲಿ ಏನೇನು ಬರ್ತೈತಿ?
ಹತ್ತೊಂಬತ್ತೇಳು.
ಒಂದು ಮತ್ತು ಒಂಬತ್ತು. ಒಂದರ ಮಗ್ಗಿ ಏಳರ ಮಟ್ಟ ಅಂದ್ರೆ ಎಷ್ಟಾಯ್ತು? ಏಳು.
ಏಳು.
ಒಂದ್ ಏಳೇ ಏಳು, ಒಂದ್ ಏಳೇ ಏಳು, ಒಂದ್ ಏಳೇ ಎಷ್ಟಾಯ್ತು?
ಏಳು. ಏಳು.
ಹಾ, ಇನ್ನು ಒಂಬತ್ತರ ಮಗ್ಗಿ ಏಳು, ಒಂಬತ್ತು ಏಳೇ ಒಂಬತ್ತೈದು ನಲ್ವತ್ತೈದು, ಒಂಬತ್ತಾರು ಐವತ್ನಾಲ್ಕು, ಒಂಬತ್ತೇಳು
ಅರವತ್ಮೂರು.
ಅರವತ್ಮೂರು.
ಅರವತ್ಮೂರು. ಹಿಂಗೆ ಬರ್ತೀರಲ್ಲ, ಅವಾಗ ಏನ್ ಮಾಡ್ದ? ಏಳು ಆರು ಕೂಡಿಸ್ರೆ ಎಷ್ಟಾಯ್ತು? ಹದಿಮೂರು ಮತ್ತು ಮೂರು ಒಂದೂರ ಮೂವತ್ತು.
ಏ ಭಾರಿ ಟ್ರಿಕ್.
ಈಸಿ ಈಸಿ ಆಗ್ತೈತಿ, ಝಟ್ಪಟ್ ಆಗ್ತದೆ. ಇದು ಟ್ರಿಕ್ ಅಲ್ಲಿ ಬಿ ಯೂಸ್ ಆಗ್ತದೆ. ಎಲ್ಲಿ ಬಿ ಯೂಸ್ ಎಲ್ಲಿ ಯೂಸ್ ಆಗ್ತದ?
ಅಲ್ಲಿ.
ಈ ರೀತಿ ಲೆಕ್ಕ ಬಿಡಿಸೋತ್ನಾಗ ಅಲ್ಲಿ ಈ ರೀತಿ ಯೂಸ್ ಮಾಡ್ಕೊಂಡು. ಈಗ ಯಾರು ನಿಮ್ಗೆ ಹದಿನಾಲ್ಕು ಮೂರ್ಲೆ ಕೇಳ್ತಾರೆ ಅಥವಾ ಹದಿನಾಲ್ಕು ಐದರಲ್ಲಿ ಕೇಳ್ತಾರೆ, ಹದಿನಾಲ್ಕು ಐದರಲ್ಲಿ ಬಿಡ್ಸಂತಾರೆ, ಒಂದು ಲೆಕ್ಕ ಹಾಕ್ತಾರೆ.
ಹದಿನಾಲ್ಕೈದು ಅರವತ್ತೈದು.
ಅವಾಗ ಏನ್ ಮಾಡ್ದ? ಹದಿನಾಲ್ಕರಿಗೆ ಏನ್ ಬರ್ತೈತಿ? ಒಂದು ಮತ್ತು ನಾಲ್ಕು, ಒಂದು ಮತ್ತು ನಾಲ್ಕು.
ನಾಲ್ಕು.
ಅವಾಗ ಹದಿನಾಲ್ಕು ಐದರಲ್ಲೇ ಕೇಳ್ಯಾರ. ಈಗ ಒಂದ್ ಐದ್ಲೆ ಎಷ್ಟು ಬರ್ತೈತಿ? ಐದು. ನಾಲ್ಕು ಐದ್ಲೆ ಇಪ್ಪತ್ತು. ಈಗ ಐದರಾಗ ಎರಡು ಕೂಡ್ಸ್ರೆ ಎಷ್ಟೈತಿ? ಏಳು. ಆಮೇಲೆ ಇಲ್ಲಿ ಮುಂದೆ ಸೊನ್ನೆ, ಎಪ್ಪತ್ತು.
ಎಪ್ಪತ್ತು.
ಆಯ್ತಲ್ಲ ಸರ್?
ಆರು.
ಮಗ್ಗಿ ಈಸಿ ಟ್ರಿಕ್ಸ್ ಐತಿಲ್ಲ.
ಆರು.
ಹಾ, ಹತ್ತರ ಮೇಲಿನ ಮಗ್ಗಿಗಳು ನೀವು ಈ ರೀತಿ ಬರಿಬೋದು. ಎಲ್ಲಿ ಮಟ್ಟ? ಹತ್ತೊಂಬತ್ತರ ಮಟ್ಟ. ತಿಳಿತು? ಅಂದ್ರೆ ಹನ್ನೊಂದು ಹಿಡಿದು ಹತ್ತೊಂಬತ್ತರ ಮಟ್ಟ ನೀವು ಮಗ್ಗಿಗಳನ್ನ ಈ ರೀತಿ.
ಬರಿ ಬರಿ.
ಅಂದ್ರೆ ಯಾವತ್ತು ಲೆಕ್ಕ ಬಿಡಿಸೋತ್ನಾಗ ಈಗ ಯಾವ್ದೇ ಎಕ್ಸಾಮ್ ಕೊಡ್ತಿರ್ತಿರಲ್ಲ, ಅವಾಗ ಸಡನ್ಲಿ ನಿಮಗೆ ಮಗ್ಗಿನ ಬರಂಗಿಲ್ಲ ಅಂಥೇಳಿ ಆ ಲೆಕ್ಕ ಬಿಡಂಗಿಲ್ಲ. ಈ ರೀತಿ ಮಾಡ್ರಿ, ಯಾಕಂದ್ರೆ ಉತ್ತರ ಕೊಡ್ಬೇಕು ನೀವು. ತಿಳಿತು? ಇಷ್ಟು ಎಲ್ಲರೂ ತಿಳಿತಲ್ಲ?
ಆರು.
ಬೇಕಾದ್ರೆ ಇನ್ನೊಂದು ಯಾವುದ್ರ ಮಗ್ಗಿ ತಗೊಂಡು ಬೆಸ್ಟ್ ಅಂತ ತರಿ ತರಿ
ಸರಿ ಮೂರು.
ಕೇಳಿ.
ಸರಿ ಮೂರು ತಗೊಳ್ಳಿ.
ಈಗ ಹದಿನಾಲ್ಕನ್ನು ತಗೊಂಡು ಹದಿಮೂರನ್ನು ತಗೊಂಡು ಎಷ್ಟು ತಗೊಂಡು ಹದಿಮೂರನ್ನು ನೋಡ್ರಿ, ತಿಳಿಸ್ತೀನಿ ನೋಡ್ರಿ.
ಹದಿಮೂರು.
ಈ ಹದಿಮೂರು ಅದ, ಈ ತರ ಏನ್ ಬರ್ತೈತೆ? ಒಂದು ಮತ್ತು ಮೂರು. ಒಂದರ ಮಗ್ಗಿ ಒಂದು ಒಂದು ಮೂರು ನಾಲ್ಕು ಐದು.
ಒಂದೊಂದೊಂದು ಒಂದೆರಡು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹಾ, ಕೇಳಿ. ಇನ್ನ ಮೂರಾನ್ ಮಗ್ಗಿ ಮೂರೊಂದು ಮೂರು.
ಮೂರು ಮೂರು ಆರು, ಮೂರು ಒಂಬತ್ತು, ಮೂರು ನಾಲ್ಕು, ಮೂರು ಐದು, ಮೂರು ಆರು, ಮೂರು ಇಪ್ಪತ್ತೊಂದು, ಮೂರು ಇಪ್ಪತ್ತೊಂದು, ಮೂರೆಂಟು ಇಪ್ಪತ್ನಾಲ್ಕು, ಮೂರೊಂಬತ್ತು ಇಪ್ಪತ್ತೇಳು, ಮೂರ ಮೂವತ್ತು.
ಓಕೆ ಓಕೆ ಇವು ಹತ್ತರ ಒಳಗಿನದಾವ, ಅದನ್ನ ಗೊಂಬೆ ಗುಬ್ಬಿ ಗುಬ್ಬಿ ನೋಡ್ದಂಗೆ ಹೇಳ್ತೀರಿ ಮಗ್ಗಿ. ಹತ್ತರ ಮ್ಯಾಲ ಬತ್ತಂದ್ರೆ ಏರ್ ಹಿಡಿತೈತಿ ಇರ್ಲಿ. ಈಗ ನಮಗ ಹದಿಮೂರರ ಮಗ್ಗಿ ತಯಾರು ಮಾಡೋದು ಹೆಂಗ ಕಲ್ಕೊಂಡು. ಆ ಅಂಕಲ್ಪಿ ಅವಶ್ಯಕತೆನೇ ಇಲ್ಲ, ಅಂಕಲ್ಪಿ ಅವಶ್ಯಕತೆ ಇಲ್ಲವೇ ಇಲ್ಲ.
ಇಲ್ಲ.
ಹೆಂಗ್ ಮಾಡೋದು? ಈಗ ಇದ ಒಂದ ಅಂಕಿ ಸಂಖ್ಯೆ ಐತಿ, ಇದ ಒಂದ ಅಂಕಿ ಸಂಖ್ಯೆ ಐತಿ. ಒಂದು ಮೂರು ಎಷ್ಟಾಯ್ತು? ಹದಿಮೂರು.
ಮೂರು.
ಎರಡು ಆರು ಇಪ್ಪತ್ತಾರು.
ಇಪ್ಪತ್ತಾರು.
ಕೂಡಿಸ್ಬೇಕು. ಮೂರು ಒಂಬತ್ತು ಮೂವತ್ತೊಂಬತ್ತು.
ಮೂವತ್ತೊಂಬತ್ತು.
ಹ್ಮ್ ಇನ್ ನೋಡ್ರಿ, ಇಲ್ಲಿ ಎರಡು ಅಂಕಿ ಐತಿ, ಇಲ್ಲಿ ಒಂದ್ ಅಂಕಿ ಸಂಖ್ಯೆ ಐತಿ.
ಐವತ್ತೆರಡು.
ಇಂತಲ್ಲಿ ಏನ್ ಮಾಡ್ದ ಕೇಳಿ ಮಾಡೋದು. ನಾಲ್ಕರಾಗ ಒಂದು ಕೂಡಿಸ್ರೆ ಐದು.
ಐದು. ಐದು.
ಆಮೇಲೆ ಮುಂದೆ ಮುಂದೆ ಇದು ಎರಡು ಬೇರೆ ಐವತ್ತೆರಡು.
ಐವತ್ತೆರಡು.
ಆಮೇಲೆ ಇದೇನ್ ಮಾಡ್ರಿ?
ಆರು. ಅರವತ್ತೈದು.
ಐದು ಒಂದು ಆರು, ಐದು ಅರವತ್ತೈದು.
ಅರವತ್ತೈದು.
ಮೊದಲು ತಿಳ್ಕೋರಿ ಸ್ಟೆಪ್ ಬೈ ಸ್ಟೆಪ್, ಅಸಭ್ಯವಾಗಿ ಮಾಡಬಾರ್ದು. ಈಗ ಆರು ಎಪ್ಪತ್ತೆಂಟು, ಏಳರಾಗ ಎರಡು ತೊಂಬತ್ತು,
ಎಪ್ಪತ್ತೆಂಟು. ಎಪ್ಪತ್ತೆಂಟು. ತೊಂಬತ್ತೊಂದು. ತೊಂಬತ್ತೊಂದು.
ಎಂಟರ ಎರಡು ಹತ್ತು, ಹತ್ತು ನಾಲ್ಕ
ಒಂದು ನಾಲ್ಕು.
ಶಬಾಷ್. ಒಂಬತ್ತು ಎರಡು ಎಷ್ಟಾಯ್ತು? ಹನ್ನೊಂದು.
ಹನ್ನೊಂದು. ಒಂದೂರ ಹದಿನೇಳು, ಒಂದೂರ ಮೂವತ್ತು.
ಒಂದೂರ ಹತ್ತು ಮೂರು, ಹತ್ತು ಮೂರು ಹದಿಮೂರು.
ಒಂಬತ್ತು.
ಕರೆಕ್ಟ್ ಐತಿ? ಈ ರೀತಿ ನೀವು ಅಂಕಲಿಪಿಯ ಸಹಾಯವಿಲ್ಲದೆ ಮಗ್ಗಿಯನ್ನು ತಯಾರು ಮಾಡಿ ಬರಿಬೋದು ಹತ್ತರ ಮೇಲೆ ತಿಳಿತು. ಸೊ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನಮ್ಮ ಪಾಠ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದ. ಮತ್ತು ನನ್ನ ವಿಡಿಯೋ ಯಾರ್ಯಾರು ನೋಡ್ತಿರಲ್ಲ ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಮೊಬೈಲ್ದಾಗ ಸಿಕ್ಕಾಪಟ್ಟೆ ಗ್ರೂಪ್ಗಳು ಇರ್ತಾವೆ, ಗ್ರೂಪಿಗೆ ಶೇರ್ ಮಾಡಿರಿ. ನಿಮ್ಮ ಪೈಪ್ ಅವ್ನು ಇರ್ತಾರೆ, ಅವ್ರ ಮೊಬೈಲ್ಗಳು ತೊಗೊಂಡ ನನ್ನ ಆ, ಈ ಎಜುಕೇಷನಲ್ ಸಮರ್ ಸಾಯಿ ಯೂಟ್ಯೂಬ್ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಬೇಕು. ಇದು ಪ್ರತಿ ಒಂದು ಸಣ್ಣ ಮಗು ಹಿಡಿದು ದೊಡ್ಡ ಹಿರಿಯರ ತನಕ ನನ್ನ ವಿನಂತಿ. ನನ್ನ ಉದ್ದೇಶ ಇಷ್ಟ, ಪ್ರತಿ ಮಗು ಕಲಿಬೇಕು ಮತ್ತು ಗಣಿತ ಅಥವಾ ಯಾವುದೇ ಇಂಗ್ಲೀಷ್ ಭಾಷೆ ಆಗಲಿ ಅಭ್ಯಾಸದ ಬಗ್ಗೆ ಇರುವಂಥ ಭಯ ಆ ಮಗುವಿನಿಂದ ಹೋಗಬೇಕು. ಇದು ಒಂದು ಉದ್ದೇಶ. ಅದಕ್ಕಾಗಿ ನಾ ಯಾವತ್ತೂ ವಿಡಿಯೋಗಳನ್ನ ಮಾಡ್ತಿರ್ತೀನಿ. ಕೆಲವೊಬ್ರು ವಿಡಿಯೋಗಳನ್ನ ಡ್ಯಾನ್ಸ್ ಮಾಡೋಕೆ, ತಕತಿ ಏನೋ ಮಾಡೋಕೆ, ಮೈ ತೋರ್ಸಕ್ಕೆ ಮಾಡ್ತಿರ್ತಾರೆ. ಬಟ್ ನಾ ಹಂಗಿಲ್ಲ. ಜ್ಞಾನ ವೃದ್ಧಿಗಾಗಿ ಮಗುವಿನಲ್ಲಿ ಒಳ್ಳೆಯ ಸಂಸ್ಕಾರಗಳು ಬರಬೇಕು, ಅದಕ್ಕಾಗಿ ನಾವು ವಿಡಿಯೋ ಮಾಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಬೇಕು. Thank you.
Thank you sir. Sir, ಇದ್ರಿ.